Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು ಕಲಿಯುಗದ ಕಾಲಜ್ಞಾನಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬಾಲ್ಯ ಜೀವನವನ್ನು ಕಳೆದಂಥ ಮಠಕ್ಕೆ ಬಂದಿದ್ದೀವಿ. ಈ ಮಠವು ಸ್ಕಂದಗಿರಿ ಬೆಟ್ಟದ ತಪ್ಪಲಿನಲ್ಲಿ ಬರುವಂಥ ಕಳವಾರ ಎಂಬ ಗ್ರಾಮದಲ್ಲಿ ಬರುತ್ತೆ. ಈ ಮಠವು ಚಿಕ್ಕಬಳ್ಳಾಪುರದಿಂದ 6 ಕಿಲೋಮೀಟ್ರು ಹಾಗೂ ಬೆಂಗಳೂರಿಂದ 65 ಅಥವಾ 70 ಕಿಲೋಮೀಟ್ರ್ ಆಗುತ್ತೆ. ಇದೇ ನೋಡಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬಾಲ್ಯ ಜೀವನವನ್ನು ಕಳೆದಂಥ ಮಠ. ಈ ಜಾಗಕ್ಕೆ ಇನ್ನೊಂದು ವಿಶೇಷತೆ ಏನು ಅಂದರೆ, ಪಾಪಾಗ್ನಿ ನದಿ ಹುಟ್ಟೋದು ಇಲ್ಲೇ. ಈ ಮಠದ ಹೆಸರೇ ಆ ನದಿಗೆ ಇಕ್ಕಿದ್ದಾರೆ. ಪಾಪಾಗ್ನಿ ನದಿ ಇಲ್ಲಿ ಹುಟ್ಟಿ ಆಂಧ್ರದಲ್ಲಿ ಅಷ್ಟೊಂದು ದೊಡ್ಡ ಸರೋವರವಾಗಿ ಹರಿಯುತ್ತದೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಇಲ್ಲಿಗೆ ಹೆಂಗೆ ಬಂದರು ಅನ್ನೋದ್ರ ಬಗ್ಗೆ 3-4 ಕಥೆಗಳಿದ್ದಾವೆ. ಈ ಮಠದವ್ರು ಹೇಳೋದೇನೆಂದರೆ, ಮುಂಚೆ ಈ ಆಶ್ರಮದಲ್ಲಿ ವೀರಭೋಜಾಚಾರ್ಯ, ವೀರಬಾಂಬ ಎಂಬ ದಂಪತಿಗಳಿರ್ತಾರೆ. ಅವ್ರಿಗೆ ಮಕ್ಕಳಿರಲ್ಲ. ಮಕ್ಕಳು ಇಲ್ಲದೆ ಇರೋ ಕಾರಣ ಬೇರೆ ಎಲ್ಲೆಲ್ಲೋ ಪೂಜೆ ಎಲ್ಲ ಮಾಡ್ತಾರೆ, ಆದರೂ ಮಕ್ಕಳಾಗಲ್ಲ. ಒಂದಿನ ಕಾಶಿಗೆ ಯಾತ್ರೆಗೆ ಹೋಗಬೇಕು ಅಂತ ಹೋಗ್ತಾರೆ. ಅಲ್ಲಿ ಆತ್ರಿ ಮುನಿಗಳ ಆಶ್ರಮ ನೋಡಿ ಆತ್ರಿ ಮುನಿಗಳ ದರ್ಶನ ಮಾಡ್ಕೊಬರಕ್ಕಂತ ಹೋಗ್ತಾರೆ. ಆಗ ಆತ್ರಿ ಮುನಿಗಳು ಇವ್ರಿಗೆ ಮಗು ಕೊಡ್ತಾರೆ ಅಂತ ಹೇಳ್ತಾರೆ. ಆತ್ರಿ ಮುನಿಗಳಿಗೆ ಅದಕ್ಕೂ ಮುಂಚೆನೇ ನದಿ ಪಕ್ಕದಲ್ಲಿ ಅಳ್ತಾ ಒಂದು ಮಗು ಕಾಣಿಸುತ್ತೆ. ಅವ್ರ ತಂದೆ ತಾಯಿ ಇಬ್ಬರೂ ನದಿಯಲ್ಲಿ ಕೊಚ್ಕೊಂಡು ಹೋಗಿರ್ತಾರೆ. ಆ ಅಳ್ತಾ ಇದ್ದ ಮಗುನ ತಗೊಬಂದು ಬೇರೆ ಯಾರೋ ಆತ್ರಿ ಮುನಿಗಳಿಗೆ ಕೊಟ್ಟೋಗಿರ್ತಾರೆ. ಅದಾದಮೇಲೆ ಇವರು ಅಲ್ಲಿಗೆ ಹೋಗ್ತಾರೆ. ಆಗ ದಂಪತಿಗಳು ಅಲ್ಲಿಂದ ಕಾಶಿಯಿಂದ ಬರಬೇಕಾದ್ರೆ 3 ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಶಿವಲಿಂಗವನ್ನು ಕೂಡ ಅಲ್ಲಿಂದ ತಗೊಬರ್ತಾರೆ. ಆ ಶಿವಲಿಂಗ ಇಲ್ಲಿಂದ ಒಂದು 100 ಮೀಟರ್ ಆಗುತ್ತೆ, ಅಲ್ಲೇ ಬಿದ್ದೋಗೈತೆ. ಅಲ್ಲಿ ಬಿದ್ದೋಗಿ ಮತ್ತೆ ಅಲ್ಲಿಂದ ಎತ್ತಕ್ಕಾಗ್ದಿರ ಅಲ್ಲೇ ಪೂಜೆ ಮಾಡ್ತಿದ್ದಾರೆ. ಅದನ್ನು ತೋರಿಸ್ತೀನಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳು 14ನೇ ವಯಸ್ಸಿನಲ್ಲಿ ಅವ್ರ ತಾಯಿಗೆ ವಿಶ್ವರೂಪ ತೋರಿಸಿದಂಥ ಜಾಗನೂ ಇದೆ, ಅಲ್ಲೇ ನೋಡ್ಕೊಬರೋಣ ಬನ್ನಿ ಅವೆರಡೂನೀಗ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರ ತಾಯಿಗೆ ಯಾಕೆ ತೋರಿಸಿದ್ರು ವಿಶ್ವರೂಪ ಅಂದರೆ, 14ನೇ ವಯಸ್ಸಿನಲ್ಲಿ ಅವರು ದೇಶ ಸಂಚಾರ ಹೋಗ್ಬೇಕಾಗುತ್ತೆ. ಆವಾಗ ಅವ್ರ ತಾಯಿಗೆ ಹೇಳ್ತಾರೆ, ಅಮ್ಮ ನಾನು ಈ ಥರ ಹೋಗ್ಬೇಕಂತ. ಆವಾಗ ಆ ಅಮ್ಮನ ಕಳ್ಸೋಕೆ ಒಪ್ಪಲ್ಲ.
ಆದ್ದರಿಂದ ಆ ಅಪ್ಪನು ಆವಾಗ ಹೇಳ್ತಾನೆ, ಇಲ್ಲಮ್ಮ ನಾನು ದೇವರು ಹಿಂಗೆ ಬಂದಿದ್ದೀನಿ, ನನಗೆ ಕೆಲಸ ಮಾಡೋದೈತೆ, ಹೋಗ್ಬೇಕು ನಾನು, ಕಳಿಸ್ಕೊಡಿ ಅಂತ ಕೇಳಿದಾಗ ಆವಾಗ ವಿಶ್ವರೂಪ ತೋರಿಸ್ತಾನೆ. ಆವಾಗ ಯಮ್ಮನು ಸರಿ ಆಯ್ತಪ್ಪ ಹೋಗಿಟ್ ಬಾ ಅಂತ ಕಳಿಸ್ಕೊಡ್ತಾನೆ. ಇದೇ ನೋಡಿ ಆ ಜಾಗ, ಆ ಗುಂಡ್ಕಲ್ ಮೇಲೆ ಐತಲ್ಲ ಧ್ವಜಸ್ತಂಭ ಥರ, ಅಲ್ಲೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ವಿಶ್ವರೂಪ ತೋರಿಸಿದಂಥ ಜಾಗ ಅದು. ಈ ಗುಂಡಿನ ಕೆಳಗಡೆಯಿಂದ ಉಗಮವಾಗುತ್ತೆ ಪಾಪಾಗ್ನಿ ನದಿ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಗಂಟ ಎಲ್ಲರೂ ನೋಡಿರ್ತಾರೆ. ಆದರೆ ಇಲ್ಲದೊಂದು ಸಣ್ಣದೊಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ಒಳಗಡೆ ನಂದಿ ಇದ್ದಾನೆ. ಆ ನಂದಿನೂ ಜಾಸ್ತಿ ಜನ ನೋಡಿರ್ತಾರೆ. ಆದರೆ ನೀರೊಳಗಡೆ ಒಂದು ಶಿವಲಿಂಗ ಇದೆ, ಅದನ್ನ ಮಾತ್ರ ಜಾಸ್ತಿ ಜನ ನೋಡಿರಲ್ಲ. ಅದು ತೋರಿಸ್ತೀನಿ ಬನ್ನಿ ಈಗ ನಿಮಗೆ. ಕಾಣಿಸ್ತಾ ಐತಲ್ವಾ ಶಿವಲಿಂಗ, ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ, ಅಲ್ಲಿ ಕಾಣಿಸ್ತೈತೆ ಅನ್ಕೊತೀನಿ. ಕಾಲಜ್ಞಾನ ಅಂದರೆ ಏನು ಅಂದರೆ ಮುಂದೆ ಆಗುವಂಥದ್ದು ಇವಾಗೇ ತಿಳಿಯೋದನ್ನು ಕಾಲಜ್ಞಾನಿ ಅಂತಾರೆ. ಇದಕ್ಕೆ ಉದಾಹರಣೆ ಏನು ಅಂದರೆ, ನೂರಾರು ವರ್ಷಗಳ ಹಿಂದೆಯೇ ಕರೋನಾ ಬರುತ್ತೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಈಗ ಬನ್ನಿ ಕಾಶಿಯಿಂದ ತಂದಂಥ ಶಿವಲಿಂಗ ನೋಡೋಣ. ಅದು ಇಲ್ಲಿಂದ ಒಂದು ಸ್ವಲ್ಪ ದೂರನೇ ಆಗುತ್ತೆ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಐತಲ್ವಾ, ಕ್ಯಾಮ್ರಾ ಕಾಣಿಸ್ತಿಲ್ಲ, ಇಲ್ಲಿಂದ ನೋಡಿದ್ರೆ ಕಾಣಿಸುತ್ತೆ. ಕಾಂಪೌಂಡ್ ಥರ ಐತೆ ನೋಡಿ ಅಲ್ಲೇ. ಬನ್ನಿ ಹೋಗೋಣ. ಈ ಕಲ್ಯಾಣಿ ಮಧ್ಯದಲ್ಲಿ ಕಾಣಿಸ್ತೈತಲ್ವ, ಆ ಶಿವಲಿಂಗನೇ ಕಾಶಿಯಿಂದ ತಂದಿರೋದು. ಈ ಪಾಪಾಗ್ನಿ ಮಠಕ್ಕೆ ಯಾರು ಬಂದ್ರೂ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಬ್ಬರು ಕಾಲಜ್ಞಾನಿಗಳಿದ್ದಂಥ ಜಿಲ್ಲೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು ಕೈವಾರದಲ್ಲಿ ತಾತಯ್ಯ ಅಂತ. ಆ ಕೈವಾರ ತಾತಯ್ಯ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಐತೆ, ಚೆಕ್ ಮಾಡಿ. ಈ ವಿಡಿಯೋ ಲಾಸ್ಟಲ್ಲಿ ಕೊಡ್ತೀನಿ. ಇದೇ ನೋಡಿ ಕಾಶಿಯಿಂದ ತಂದಂಥ ಶಿವಲಿಂಗ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲಲ್ಲಿ.